ಭಾರತದ ಕದನ ಇತಿಹಾಸವು ರೋಚಕವಾಗಿದೆ. ಒಬ್ಬ ಪುಟ್ಟ ಬಾಲಕ ಚಂದ್ರಶೇಖರ್ ತಿವಾರಿ, ಆತ ಪೊಲೀಸರಿಗೆ ಕಲ್ಲಿನಿಂದ ಹೊಡೆದ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಕಟಕಟೆಯನ್ನು ನಿಲ್ಲಿಸಲಾಯಿತು. ಅವನಿಗೆ ಮೊದಲನೆಯ ಪ್ರಶ್ನೆ ಜಡ್ಜ್ ಸಾಹೇಬರು ಕೇಳಿದರು, ನಿನ್ನ ಹೆಸರು ಏನಂತ? ಆ ಹುಡುಗ ತನ್ನ ಹೆಸರು ಚಂದ್ರಶೇಖರ್ ತಿವಾರಿ ಅನ್ನಬೇಕು. ಆದರೆ ಅವನು ನನ್ನ ಹೆಸರು ಚಂದ್ರಶೇಖರ್ ಆಜಾದ್ ಅಂದ. ಆಜಾದ್ ಅಂದರೆ ಸ್ವಾತಂತ್ರ್ಯ ಅಂತ. ದೇಶಕ್ಕೆ ಸ್ವಾತಂತ್ರ್ಯ ಇಲ್ಲದೆ ಹೋದಾಗ ಈ ಪುಟ್ಟ ಹುಡುಗ ಹೇಳಿದನಂತೆ, ಸ್ವಾತಂತ್ರ್ಯ. ಜಡ್ಜ್ ಕೇಳಿದರು, ನಿಮ್ಮ ತಂದೆಯ ಹೆಸರೇನು ಅಂತ ಹೇಳಿದ. ಆಗ ಈ ಪುಟ್ಟ ಬಾಲಕ, ನಿನ್ನಂತಹ ಹತ್ತಾರು ಜಡ್ಜ್ಗಳ ಕಾಲು ಕೆಳಗೆ ಇಟ್ಟುಕೊಳ್ಳುವಂತಹ ಸ್ವಾಧೀನತೆ ನಮ್ಮ ಅಪ್ಪ. ಈ ಮಾತುಗಳನ್ನು ಕೇಳಿ ಜಡ್ಜ್ಗೆ ತುಂಬ ಕೋಪ ನೆತ್ತಿಗೇರಿತು. ಅದಕ್ಕೆ ಜಡ್ಜ್ಮೆಂಟು, ಸರಿಯಾಗಿ ಹೇಳು ನಿನ್ನ ಮನೆಯಲ್ಲಿ ಅಂತ. ಆಗ ಈ ಪುಟ್ಟ ಬಾಲಕ ಹೇಳಿದನು, ನಮಗೆಲ್ಲ ಎಲ್ಲಿ ಮನೆ, ಭಾರತವೇ ನನ್ನ ಮನೆ, ಸದ್ಯಕ್ಕೆ ಸೆರೆಮನೆಯೇ ನನ್ನ ಮನೆ, ಅದೇ ನನ್ನ ವಿಳಾಸ, ಬರೆದುಕೊಳ್ಳು ಎಂದು ಅಟ್ಟಹಾಸ ಬೀರಿದನು. ಆ ಪುಟ್ಟ ಬಾಲಕನಿಗೆ 12 ಚಡಿ ಏಟುಗಳನ್ನು ವಿಧಿಸಲಾಯಿತು. ಪ್ರತಿಯೊಂದು ಬಾರಿ ಚಡಿ ಏಟು ತಿನ್ನುತ್ತಿದ್ದಾಗ ವಂದೇ ಮಾತರಂ ಎಂದು ಹೇಳುತ್ತಿದ್ದ. ಚಡಿ ಏಟು ತಿಂದ ಹುಡ್ಗನ ಪುಟ್ಟ ದೇಹದ ಭಾಗವು ರಕ್ತಸಿಕ್ತವಾಗಿ ಹೊನ್ನಿತ್ತು. ಆಗ ಜೈಲರ್ ಅವನಿಗೆ ಕರೆದು ಪುಟ್ಟ ಮಗುವಿನ ತಲೆ ನೇವರಿಸಿ ಒಂದು ಗ್ಲಾಸ್ ಹಾಲು ಕುಡಿಯುವುದಕ್ಕೆ ಕೊಟ್ಟರು. ಆಗ ಆ ಹುಡುಗ ಹೇಳಿದನಂತೆ, ಎಲ್ಲಿವರೆಗೂ ನಮ್ಮ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವುದಿಲ್ಲವೋ ಅಲ್ಲಿವರೆಗೂ ಈ ಹಾಲನ್ನು ಕುಡಿಯುವುದಿಲ್ಲ. ಒಂದು ಕಾಲು ರೂಪಾಯಿ ಕೊಟ್ಟು, ಜೈಲಿನ ನಿಯಮವಿದು, ಗಾಯಕ್ಕೆ ಬ್ಯಾಂಡೇಜ್ ಹಾಕಿಸಿಕೋ ಅಂತ ಕೊಟ್ಟರೆ ಆ ಹುಡುಗ ಒಂದು ಕಾಲು ರೂಪಾಯಿ ನೋಡಿ ಹೇಳಿದನಂತೆ, ಈ ದುಡ್ಡನ್ನು ತೆಗೆದುಕೊಂಡು ಹೋಗಿ ಬ್ರಿಟನ್ನಿನ ರಾಣಿಗೆ ಕೊಡಿ, ಬ್ರಿಟನ್ನಿನ ರಾಣಿಯ ಬೂಟನ್ನೇ ಕೊದರಿದ್ದ ನಿಮಗೆ ಇದೆ, ನನಗೆ ಅಲ್ಲ ಅಂತ ಒಂದು ಕಾಲು ರೂಪಾಯಿಯನ್ನು ಬಿಸಾಕಿ, ದುಶ್ಮನೋಂ ಕಿ ಗೋಲಿಯೋ ಸೆ ಮೇ ಸಾಮ್ನಾ ಕರುಂಗಾ, ಆಜಾದ್ ಹೂಂ ಮೇ ಆಜಾದಿ ರಹುಂಗಾ ಅಂತ ಆ ಹುಡುಗ ಹೇಳಿದನಂತೆ. ಶತ್ರುಗಳ ಗುಂಡಿಗೆಗೆ ಎದೆ ಕೊಡ್ತೀನಿ, ಹುಟ್ಟುತ್ತಾ ಆಜಾದಾಗಿ ಬಂದೆ, ಸಾಯ್ತಾ ಸ್ವಾತಂತ್ರ್ಯನಾಗಿನೇ ಸಾಯ್ತೀನಿ ಎಂದ ಹೇಳಿದ. ವೀರ ಪುಟ್ಟ ಬಾಲಕನೇ ಚಂದ್ರಶೇಖರ್ ಆಜಾದ್ನವರು.